ಸಿಡಿಲಿನ ಹೊಡೆತಕ್ಕೆ ಇಪ್ಪತ್ಮೂರು ಕುರಿಗಳು ಬಲಿಯಾಗಿವೆ. ದೇವರಹಿಪ್ಪರಗಿ ತಾಲೂಕಿನ ಆಲ್ಗೂರು ಗ್ರಾಮದಲ್ಲಿ ಇಪ್ಪತ್ಮೂರು ಕುರಿಗಳು ಸಿಡಿಲಿನಲ್ಲಿ ಸಿಲುಕಿ ಮರಣ ಹೊಂದಿದ್ದಾವೆ. ಗ್ರಾಮದ ಭೀಮಣ್ಣ ಜನಪಗೋಳಿ ಅವರನ್ನವರಿಗೆ ಸೇರಿದ ಕುರಿಗಳು ಏಕಾಏಕಿ ಗಾಳಿ ಮಳೆ ಗುಡುಗು ಸಮೇತ ಸುರಿದ ಧಾರಾಕಾರ ಮಳೆಯಲ್ಲಿ ಸಿಲುಕಿ ಕುರಿಗಳು ಸಿಡಿಲಿನ ಹೊಡೆತಕ್ಕೆ ಇಪ್ಪತ್ಮೂರು ಕುರಿಗಳು ಮೃತಪಟ್ಟಿದ್ದೇವೆ ಅಂತ ತಿಳಿಸಿ ತಿಳಿದು ಬಂದಿದೆ. ಸ್ಥಳೀಯ ಗ್ರಾಮಸ್ಥರು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಪಶುಸಂಗೋಪನಾ ಸಚಿವರು ಕೆ ವೆಂಕಟೇಶ್ ಅವರು ಗಮನಕ್ಕೆ ಹಾಗೂ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳಿಗೆ MAHAYUDDHA NEWS ಮೂಲಕ ಆಗ್ರಹಿಸಿ ಬಡ ಕುರಿಗಾಯಿಗೆ ಸೂಕ್ತ ಪರಿಹಾರ ಒದಗಿಸಬೇಕು ಅಂತ ಒತ್ತಾಯಿಸಲಾಯಿತು. ಸ್ಥಳಕ್ಕೆ ಕಲಕೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ವರದಿ ಬಂದೇನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಒಂದ್ ಇಪ್ಪತ್ತು ಕುರಿ ಸತ್ತಾವ. ಏನ್ ಕುರಿ ಅಪ್ಪ ಯಪ್ಪ.
ಒಂದ್ ಇಪ್ಪತ್ತು ಕುರಿ ಅವ ನೋಡಿ, ಇಪ್ಪತ್ತು ಕುರಿ.
ಅವ್ ಯಾರು ಬಂದಾನ ಇಲ್ಲಿ ಓಡ್ಗ ಇಡ್ಬೇಕಲ್ಲ.
ಹ್ಞೂ, ಶೆಡ್ಡಿ ಒಂದು ಬನ್ನಿ ಗಿಡ ದೊಡ್ಡದು.